ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದಲಿತ ಸೇವಾ ಸಮಿತಿ ವತಿಯಿಂದ ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯಿಂದ ಬಲಿಯಾದ ಕರ್ನಾಟಕದ ಮೂವರಿಗೆ ಶ್ರದ್ಧಾಂಜಲಿ. ಜೀವನ್ ಭೀಮಾ ನಗರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ಬಳಿ ಎರಡು ನಿಮಿಷಗಳ ಕಾಲ ಮೌನ ಆಚರಣೆ ಮಾಡಿ ಮೇಣಬತ್ತಿ ಹಚ್ಚಿ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಪ್ರಾರ್ಥಿಸಿದ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದಲಿತ ಸೇವಾ ಸಮಿತಿ ಅಧ್ಯಕ್ಷರಾದ ಎಂ ಮೂರ್ತಿ ಹಾಗೂ ಬೆಂಗಳೂರು ಪೂರ್ವ ಜಿಲ್ಲಾ ಕಾಂಗ್ರೆಸ್ ಕಾರ್ಮಿಕ ವಿಭಾಗದ ಜಿಲ್ಲಾಧ್ಯಕ್ಷರಾದ ಶ್ರೀ ಶ್ರೀನಿವಾಸ ರೆಡ್ಡಿ ಹಾಗೂ ಕಾಂಗ್ರೆಸ್ ಮುಖಂಡರು, ಸ್ಥಳೀಯ ನಿವಾಸಿಗಳು ಪಾಲ್ಗೊಂಡಿದ್ದರು.
ಜಮ್ಮು ಕಾಶ್ಮೀರದಲ್ಲಿ ನಡೆದಂಥ ಘಟನೆ ದೇಶಾದ್ಯಂತ ವಿಷಾದ ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ಇವತ್ತು ಈ ಭಾಗದಲ್ಲಿ ಕ್ಯಾಂಡಲ್ ಹಚ್ಚುವ ಮೂಲಕ.
ಇವತ್ತೆಲ್ಲ ನಮಸ್ಕಾರ ಎಲ್ಲರಿಗೂ. ಏನೊಂದು ಇವತ್ತು ಬಾಬಾ ಸಾಹೇಬ ಡಾಕ್ಟರ್ ಅಂಬೇಡ್ಕರ್ ದಲಿತ ಸೇವಾ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಮೂರ್ತಿಯವರ ಹಾಗೂ ಎಲ್ಲ ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರು ಏನೊಂದು ಜೀವನ್ ಭೀಮಾ ನಗರ ಸ್ಥಳೀಯ ಎಲ್ಲ ನಾಗರಿಕರು ಇಲ್ಲಿ ಬಂದಿದ್ದಾರೆ. ಅವರೆಲ್ಲರಿಗೂ ನಾನು ನಮಸ್ಕರಿಸುತ್ತಾ ಈ ಒಂದು ಸಂಘದ ವತಿಯಿಂದ ಈ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮನ ಇವತ್ತು ಮೂರು ಜನ ನಮ್ಮ ಕರ್ನಾಟಕದಿಂದ ಮಾನ್ಯ ಮಧುಸೂದನ್ ಅವರು ಹಾಗೂ ಮಂಜುನಾಥ್ ಹಾಗೂ ಭರತ್ ಅನ್ನೋರು ಮೂರು ಜನ ಯುವಕರು ಇವತ್ತು ಮರಣ ಹೊಂದಿದ್ದಾರೆ ಕಾಶ್ಮೀರಲ್ಲಿ. ಈ ಕಾಶ್ಮೀರಲ್ಲಿ ಉಗ್ರರ ಒಂದು ಬಲಿ ಆದರೂ ಆ ಒಂದು ವಿಚಾರದಲ್ಲಿ ನಾವು ಇವತ್ತು ಇಲ್ಲಿ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮನ ಜೀವನ್ ಭೀಮಾ ನಗರ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಸೇವಾ ಸಮಿತಿ ಸಮಿತಿ ವತಿಯಿಂದ ಇವತ್ತು ಶ್ರದ್ಧಾಂಜಲಿನ ಅರ್ಪಿಸ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮ ಕೇಂದ್ರ ಸರ್ಕಾರ ಇವತ್ತು ಯಾಕೆ ಇಂಟೆಲಿಜೆನ್ಸ್ ರಿಪೋರ್ಟಲ್ಲಿ ಫೇಲ್ಯೂರ್ ಆಗಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಇವನ್ ಪುಲ್ವಾಮಾ ಇನ್ಸಿಡೆಂಟು ಎರಡು ಸಾವಿರದ ಹತ್ತೊಂಬತ್ತು ಏನು ಫೆಬ್ರವರಿ ಹದಿನಾಲ್ಕನೇ ತಾರೀಕು ಏನೊಂದು ಶ್ರೀನಗರದಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿ ನಮ್ಮ ಸಿ ಆರ್ ಪಿ ಎಫ್ ಯೋಧರು ಅವರು ಪಾಪ ನಲವತ್ತು ಜನ ಮರಣ ಹೊಂದಿದ್ರು. ಅದು ಏನು ಆರ್ ಡಿ ಎಕ್ಸು, ಆ ಒಂದು R D X bomb, suicide bomb ಅದು ಅದು ನಿಯರ್ಲಿ ಅಬೌಟ್ ನೂರಿಂದ ನೂರೈವತ್ತು ಕೆ ಜಿ ಅದನ್ನು ತೊಗೊಂಬಂದು ಒಂದು ಇದಕ್ಕೆ ವಾಹನಕ್ಕೆ ಹೊಡೆದು ಅಲ್ಲಿರ್ತಕ್ಕಂಥ ಪ್ರಯಾಣ ಮಾಡ್ತಕ್ಕಂಥ ನಮ್ಮ ಏನು ಸಿ ಆರ್ ಪಿ ಎಫ್ ಅವರು ನಲ್ವತ್ತು ಜನ ಮರಣ ಹೊಂದಿದ್ರು. ಅಲ್ಲೂ ಕೂಡ ಕೇಂದ್ರ ಸರ್ಕಾರ ಇವತ್ತವರೆಗೂ ಅದನ್ನು ಏನು ತನಿಖೆ ಒಳಪಡಿಸಿದ್ದಾರೆ ಅದ್ರ ಬಗ್ಗೆ ವರದಿನೇ ಇವತ್ತವರೆಗೂ ಜನಗಳಿಗೆ ಗೊತ್ತಿಲ್ಲ, ಅದನ್ನು ಮುಚ್ಚಿಟ್ಟಿದ್ದಾರೆ. ಅದಾದ ಮೇಲೆ ಇವತ್ತು ನಮ್ಮ ದೇಶದಲ್ಲಿ ಮತ್ತೊಂದು ಮರುಕಳಿಸಿದೆ. ಅದು ನಮ್ಮ ಏನೊಂದು ಪ್ರವಾಸಿ ತಾಣ ಆಗಿರ್ತಕ್ಕಂಥ ಒಂದು ಕಾಶ್ಮೀರ್ಗೆ ಲಕ್ಷಾಂತರ ಜನ ಹೋಗ್ತಾ ಇರ್ತಾರೆ ಅಲ್ಲಿ. ಇವತ್ತು ಅಲ್ಲಿ ಕಾಶ್ಮೀರ ಗೌರ್ಮೆಂಟ್ ಇದೆ, ಅಲ್ಲಿರ್ತಕ್ಕಂಥ ಒಂದು ಕೇಂದ್ರ ಸರ್ಕಾರ ಯೂನಿಯನ್ ಟೆರಿಟರಿ ಆಗಿರೋದ್ರಿಂದ ಕೇಂದ್ರ ಸರ್ಕಾರದ ಆಧೀನದಲ್ಲಿ ಅದು ಇರುತ್ತೆ. ಅದು ಜೊತೆಗೆ ಬಾರ್ಡರ್ ಕೂಡ ಪ್ರತಿಯೊಂದು ಕೇಂದ್ರ ಸರ್ಕಾರದ ಒಂದು ಆಧೀನದಲ್ಲಿ ಬಾರ್ಡ್ರಸ್ಸು ಎಲ್ಲನೂ ಬಿ ಎಸ್ ಎಫ್ ಅವರು ಅವರು ಕಾಯ್ತಾ ಇರ್ತಾರೆ. ಆದರೆ ಯಾಕೆ ಅನ್ನೋದು ಗೊತ್ತಿಲ್ಲ, ನಮ್ಮ ಪ್ರವಾಸ ಹೋಗಿರ್ತಕ್ಕಂಥವರು ನಿಯರ್ಲಿ ಅಬೌಟ್ ಮೂವತ್ತು ಜನನ ಇವತ್ತು ಉಗ್ರರು ಅವ್ರಿಗೆ ಶೂಟೌಟ್ ಮಾಡಿದ್ದಾರೆ. ಸೊ ಇದರಿಂದ ನಮ್ಮ ದೇಶದಲ್ಲಿ ಇವತ್ತು ಏನೊಂದು ಇದು ಪಾಕಿಸ್ತಾನದ ಕೈವಾಡ ಇದೆ, ಅದಂತೂ ನಿಶ್ಚಿತ. ಆ ಪಾಕಿಸ್ತಾನ ಕೈವಾಡದಿಂದ ಮಾಡಿರೋದ್ರಿಂದ ಇದರ ವಿಚಾರದಲ್ಲಿ ಕೇಂದ್ರ ಸರ್ಕಾರದ ಜೊತೆ ನಮ್ಮ ರಾಜ್ಯ ಸರ್ಕಾರ ಅಂದರೆ ನಮ್ಮ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರು ಮತ್ತು ಎಂಟೈರ್ ನಮ್ಮ ನಮ್ಮ ಕ್ಯಾಬಿನೆಟ್ಟು ಮತ್ತು ಎಂಟೈರ್ ನಮ್ಮ ಇದರಲ್ಲಿ ರಾಜಕೀಯ ಇಲ್ದಿರ ಪ್ರತಿಯೊಬ್ಬರು ಆ ಒಂದು ಹೋರಾಟಕ್ಕೆ ನಿಂತಿದ್ದಾರೆ. ಅವ್ರನ್ನ ಸದೆಬಡಿಬೇಕು. ಜೊತೆಗೆ ಆ ಉಗ್ರರಿಗೆ ಕಾಶ್ಮೀರದಲ್ಲಿರ್ತಕ್ಕಂಥ ಸ್ಥಳೀಯರು ಯಾರು ದೇಶದ್ರೋಹಿಗಳಿದ್ದಾರೆ, ಆ ದೇಶದ್ರೋಹಿಗಳನ್ನ ಕೂಡ ನಾವು ಫಿನಿಶ್ ಮಾಡಬೇಕು, ಬಿಡಬಾರ್ದು ಅವ್ರನ್ನ. ಆ ಮಾಡಿ ಮುಂದಿನ ದಿನಗಳಲ್ಲಿ ನಮ್ಮ ಸಾರ್ವಜನಿಕರು ಯಾರೇ ಒಂದು ಎಲ್ಲೇ ಇದ್ರೂ ಕೂಡ ನೆಮ್ಮದಿ ಜೀವನನ ಸಾಗಿಸ್ತಕ್ಕಂಥ ಒಂದು ಕೆಲಸನ ಕೇಂದ್ರ ಸರ್ಕಾರದವ್ರು ಮಾಡಬೇಕು.
ಬಿ ಆರ್ ಅಂಬೇಡ್ಕರ್ ಸ್ಟ್ಯಾಚು ಉದ್ಘಾಟನೆ ಮಾಡಿದಂಥ ಡಿ ಕೆ ಶಿವಕುಮಾರ್ ಅವರು ಇದೇ ಭಾಗದಲ್ಲಿ ಇವತ್ತು ಹುತಾತ್ಮರಿಗೆ ಸಂತಾಪ ಸೂಚಿಸ್ತಾ ಇದ್ದಾರೆ. ಏನು ಹೇಳ್ತೀರಾ ಮುಖ್ಯವಾಗಿ?
ಸ್ನೇಹಿತರೆ, ಇವತ್ತು ಜೀವನ್ ಭೀಮನಗರ ಮೇನ್ ರೋಡಲ್ಲಿ ಇದ್ದೀವಿ ನಾವು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮಾಜ ಸೇವಾ ಸಮಿತಿ ಅಂತ ನಾವು ಮಾಡ್ತಾಯಿದ್ದೀವಿ. ಉಗ್ರರು ಬಂದ್ಬಿಟ್ಟು ನಮ್ಮ ಇಂಡಿಯಾದವ್ರನ್ನ, ಭಾರತ ದೇಶದವ್ರನ್ನ ಮೂವತ್ತು ಜನನ ಅವ್ರೇನು ಕೊಂದವರು, ಅದಕ್ಕೆ ತಕ್ಕ ಶಿಕ್ಷೆ ಆಗಬೇಕು ಅಂತ ನಾವು ಮಟ್ಟದ ಕೇಳ್ಕೊತೀವಿ. ಯಾಕಂದರೆ ಯಾವಾಗಲೂ ಇದು ಪದೇ ಪದೇ ನಡೀತಾ ಇರೋದೊಂದು ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಇದ್ರ ಬಗ್ಗೆ ಯಾವ್ದಾನ ಒಂದು ಆಕ್ಷನ್ ತೊಗೊಬೇಕು. ಭಾಳ ನೋವನ್ನು ಉಂಟಾಗಿದೆ ನಮಗೆ. ಅವರು ನಮ್ಮ ನಮ್ಮ ಒಂದು ಅಣ್ಣ ತಮ್ಮಂದಿರು, ನಮ್ಮ ಬಾಂಧವರು ಅವರು. ಇವತ್ತು ಏನು ಸತ್ತಿದ್ದಾರೋ ಅವರು, ನಾವು ಇವತ್ತೇನು ಶ್ರದ್ಧಾಂಜಲಿ ಮಾಡ್ತಾಯಿದ್ದೀವಿ, ಒಂದು ದುಃಖದಲ್ಲಿ ನಾವು ಪಾಲ್ಗೊಳ್ತೀವಿ ಅಂತ ನಾವು ಇದು ಈ ಮುಖಾಂತರ ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ. ನಾವು ನಮ್ಮ ಭಾರತ ದೇಶದಲ್ಲಿ ನಾವು ಮುಸ್ಲಿಮನ್ರು, ಕ್ರಿಶ್ಚಿಯನ್ಸು, ಹಿಂದೂ ಹಿಂದೂಗಳು ನಾವೆಲ್ಲ ಅಣ್ಣ ತಮ್ಮಂದಿರು, ಒಂದು ತಾಯಿ ಮಕ್ಕಳು ಥರ ನಾವು. ಯಾರೋ ಒಬ್ಬರು ಇಬ್ಬರು ಏನೋ ಮಾತಾಡೋದನ್ನ ಇಟ್ಕೊಂಡು ನಾವು ಇಲ್ಲಿ ಹಿಂದೂ ಮುಸ್ಲಿಂ ಜಗಳನೋ ಕ್ರಿಶ್ಚಿಯನ್ಸು ಇನ್ನೊಂದು ನಾವು ಈ ಪದಗಳನ್ನ ನಾವು ಬಳಸ್ದಿರ ಇವತ್ತೇನು ನಾವು ಶಾಂತಿ ರೀತಿಯಿಂದ ನಾವು ಏನು ನಾವು ಇವತ್ತು ಅನುದಾನ ಮಾಡ್ತಾಯಿದ್ದೀವಿ, ಅದನ್ನು ಎಲ್ಲರೂ ನಮ್ಮ ಎಲ್ಲರಿಗೂ ನಾನು ಮನವಿ ಮಾಡ್ಕೊತೀನಿ. ದಯವಿಟ್ಟು ತಾವೆಲ್ಲ ಅರ್ಥ ಮಾಡ್ಕೊಬೇಕು. ಎಲ್ಲ ಇವತ್ತೆಲ್ಲ ಎಜುಕೇಟೆಡ್, ಎಲ್ಲ ಬುದ್ಧಿವಂತರು. ಇವತ್ತು ಯಾರೋ ರಾಜಕೀಯಕ್ಕಾಗಿ ಯಾರೋ ಒಂದು ಆಗಿ ಆಗಿರ್ಬೋದೇನೋ, ಇದು ಹಿನ್ನಡೆ ಏನು ಗೊತ್ತಿಲ್ಲದ್ರ ಈ ನಾವೆಲ್ಲ ಒಂದು ಜಾಗದಲ್ಲಿ ನಾವು ಅಣ್ಣ ತಮ್ಮದಾಗಿದ್ದೀವಿ. ನಮ್ಮ ನಮ್ಮಲ್ಲೇ ಗೊಂದಲ ಗೊಂದಲ ಬೇಡ. ಅದಕ್ಕೆ ಸರ್ಕಾರ ಐತೆ, ನಮ್ಮ ಸೆಂಟ್ರಲ್ ಗೌರ್ಮೆಂಟು ಅದನ್ನು.